ಬಂಧುಗಳೇ ನಮಸ್ಕಾರ, ಹೇಗಿದ್ರೆ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, Dharmasthala ಕೇಸ್ಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಕಾನೂನು ಪ್ರಕ್ರಿಯೆ ಆಗ್ತಾ ಇದೆ. ನಾವು ನೀವೆಲ್ಲರೂ ಕೂಡ ನಿರೀಕ್ಷೆ ಮಾಡ್ತಿದ್ದಂತ ಕಾನೂನು ಪ್ರಕ್ರಿಯೆನೇ ಇದು. ಆದ್ರೆ ಈ ಹಿಂದೆ ಪೊಲೀಸರು ಎಷ್ಟರ ಮಟ್ಟಿಗೆ ಬೇಜವಾಬ್ದಾರಿತನವನ್ನ ತೋರಿದ್ರು ನಿಮ್ಮೆಲ್ರಿಗೂ ಕೂಡ ಗೊತ್ತಾ ಇದೆ. ಸತ್ಯನ ಸುಳ್ಳ, ಇದರ ಅಸಲಿಯತ್ತೇನು ಅದೆಲ್ಲವೂ ಕೂಡ ಆನಂತರದ ವಿಚಾರ, ಆನಂತರ ನಾವೆಲ್ಲರೂ ಕೂಡ ಚರ್ಚೆ ಮಾಡಬೇಕಾದಂತ ವಿಚಾರ. ಆದ್ರೆ ಓರ್ವ ವ್ಯಕ್ತಿ ಬಂದು ದೂರನ್ನ ಕೊಡ್ತಾರೆ, ಒಂದಷ್ಟು ವಿಚಾರವನ್ನ ಪ್ರಸ್ತಾಪ ಮಾಡ್ತಾರೆ, ನ್ಯಾಯಾಧೀಶರ ಮುಂದೆ ಹೋಗಿ ಅತ್ಯಂತ ಆತ್ಮವಿಶ್ವಾಸದಿಂದ 164 ಸ್ಟೇಟ್ಮೆಂಟ್ ಕೊಡ್ತಾರೆ. ಪೊಲೀಸರು ವಿಚಾರಣೆಗೆ ಕರೆದಂತ ಸಂದರ್ಭದಲ್ಲಿ 161 ಹೇಳಿಕೆಯನ್ನು ಕೂಡ ದಾಖಲಿಸ್ತಾರೆ. ಅಂದಾಗ ಕಾನೂನು ಪ್ರಕ್ರಿಯೆಗೆ ಅವಕಾಶವನ್ನ ಮಾಡಿಕೊಡ್ಬೇಕಾಗಿತ್ತು. ಆದ್ರೆ ಪೊಲೀಸರು ಮೀನಾಮೇಷವನ್ನ ಎಣಿಸೋದಿಕ್ಕೆ ಶುರು ಮಾಡ್ಕೊಳ್ತಾರೆ. ಕನಿಷ್ಠ ಆತ ತಂದು ಒಪ್ಪಿಸಿದಂತ ತಲೆಬುರುಡೆಗೆ ಸಂಬಂಧಪಟ್ಟ ಹಾಗೆ ಸ್ಥಳ ಮಹಜರನ್ನ ತೋರಿಸುವಂತ ಕೆಲಸ ಮಾಡುವಂತ ಕೆಲಸವನ್ನು ಕೂಡ ಪೊಲೀಸರು ಮಾಡಲಿಲ್ಲ. ಆಗಲೇ ಜನ ಸಹಜವಾಗಿ ಪೊಲೀಸ್ ಇಲಾಖೆ ಬಗ್ಗೆ ನಿರೀಕ್ಷೆ, ಭರವಸೆ ಎಲ್ಲವನ್ನೂ ಕೂಡ ಕಳ್ಕೊಂಡು ಬಿಡ್ತಾರೆ. ಆಗ ಸಹಜವಾಗಿ ಒತ್ತಾಯ ಕೇಳಿ ಬಂದಿದ್ದು SIT ರಚನೆಗೆ ಸಂಬಂಧಪಟ್ಟ ಹಾಗೆ. ಸರ್ಕಾರಕ್ಕೂ ಕೂಡ ಅನಿಸ್ತು ಇದು ತೀರಾ ಗಂಭೀರವಾದಂತ ವಿಚಾರ ಅಂತ ಹೇಳಿ ಅಂತಿಮವಾಗಿ SIT ರಚನೆ ಆಯಿತು. ಇದೀಗ SIT ಅಧಿಕಾರಿಗಳು ಎಲ್ಲ ಕಾನೂನು ಪ್ರಕ್ರಿಯೆಯನ್ನ ಕೂಡ ಸುಲಲಿತವಾಗಿ ಫಾಲೋ ಮಾಡ್ತಾ ಇದ್ದಾರೆ. ಮೊದಲು ಆ ಅನಾಮಿಕ ವ್ಯಕ್ತಿಯನ್ನ ಏಕಾಏಕಿಯಾಗಿ ಕರ್ಕೊಂಡು ಬಂದು ನೀನು ಹೂತ ಜಾಗ ತೋರಿಸುವಂತ ಹೇಳಲಿಲ್ಲ. ಮೊದಲು SIT ಅಧಿಕಾರಿಗಳಿಗೆ ಆತನ ಬಗ್ಗೆ ನಂಬಿಕೆ ಬರಬೇಕಾಗಿತ್ತು. ಆತ ಹೇಳ್ತಿರುವಂತ ವಿಚಾರದಲ್ಲಿ ಏನೋ ಹುರುಳಿದೆ ಅಂತ ಅನಿಸ್ಬೇಕಿತ್ತು. ಆ ಕಾರಣಕ್ಕಾಗಿ ಬರೋಬ್ಬರಿ 15 ಗಂಟೆಗಳ ಕಾಲ ಆತನ ವಿಚಾರಣೆ ನಡೆಸಿದ್ರು. ಆತನಿಂದ ಒಂದಷ್ಟು ಮಾಹಿತಿ ಪಡೆದುಕೊಳ್ಳುವಂತ ಕೆಲಸವನ್ನ ಮಾಡಿದ್ರು. ಒಂದು ಹಂತಕ್ಕೆ ಆತ ಹೇಳುವಂತ ವಿಚಾರದಲ್ಲಿ ಏನೋ ಹುರುಳಿದೆ ಅಂತ ಅನಿಸ್ತಾ ಇದ್ದ ಹಾಗೆ ನೋಡಿ, ಪೊಲೀಸರು ಏನ್ ಮಾಡಿದ್ರು ಹೇಳಿ, ನಾವು ಬ್ರೈನ್ ಮ್ಯಾಪಿಂಗ್ ಮಾಡಬೇಕು, ನಾವು ನಾರ್ಕೋ ಅನಾಲಿಸಿಸ್ ಮಾಡಬೇಕು, ನಾವು ಬೇರೆ ಬೇರೆ ಟೆಸ್ಟ್ಗಳನ್ನ ಮಾಡಿ ಅದಾದ ಬಳಿಕ ಮುಂದಿನ ಕಾನೂನು ಪ್ರಕ್ರಿಯೆ ಅಂತ ಪೊಲೀಸರು ಹೇಳಿದ್ರು. ಸಾಧಾರಣವಾಗಿ ಕ್ರಿಮಿನಾಲಜಿ ಓದಂಥವರಿಗೆ ಅಥವಾ ಪೊಲೀಸ್ ಇಲಾಖೆಯಲ್ಲಿ ಇರುವಂತವರಿಗೆ ಓರ್ವ ವ್ಯಕ್ತಿಯ ಹಾವಭಾವ, ಮಾತಿನ ಶೈಲಿ ನೋಡ್ತಾ ಇದ್ದ ಹಾಗೆ ಒಂದಷ್ಟು ವಿಚಾರಗಳು ಅರಿವಿಗೆ ಬರುತ್ತೆ. ಅದಕ್ಕವರು ಆರಂಭದಲ್ಲೇ ಬ್ರೈನ್ ಮ್ಯಾಪಿಂಗ್ ಮಾಡಬೇಕು, ಆರಂಭದಲ್ಲೇ ನಾರ್ಕೋ ಅನಾಲಿಸಿಸ್ ಮಾಡಬೇಕು ಅಂತ ಇಲ್ಲ. ಈಗ ನಾನು ಯಾವ್ದಾದ್ರು ಒಂದು ದೂರು ಕೊಡ್ತೀನಿ ಅಂದಾಗ ಕಾನೂನು ಪ್ರಕ್ರಿಯೆಯನ್ನು ಆರಂಭಿಸೋಕು ಮುನ್ನ ನಾನು ಬ್ರೈನ್ ಮ್ಯಾಪಿಂಗೇ ಮಾಡಬೇಕು ಅಂತ ಕುತ್ಕೊಳ್ಳೋದಲ್ಲ. ಅದಾದ ಬಳಿಕ ನಾನು ಯಾರ್ದಾದ್ರ ಮೇಲೆ ಆರೋಪವನ್ನ ಮಾಡಿದಾಗ ಅಥವಾ ಅದು ತೀರಾ ಸೂಕ್ಷ್ಮ ವಿಚಾರ ಅಂದಾಗ ಅದಾದ ನಂತರ ಬ್ರೈನ್ ಮ್ಯಾಪಿಂಗ್ ಮಾಡೋದ್ರಲ್ಲಿ ಅರ್ಥ ಇರುತ್ತೆ. ಆದ್ರೆ ಪೊಲೀಸರು ಯಾಕೆ ಹಾಗೆ ಮಾಡಿದ್ರೇನೋ ಗೊತ್ತಿಲ್ಲ, ಅಂಥದ್ದೆಲ್ಲವೂ ಕೂಡ ಆಗಿತ್ತು. ಆದ್ರೆ ಇಲ್ಲಿ SIT ಅಧಿಕಾರಿಗಳಿಗೆ ಒಂದಷ್ಟು ವಿಚಾರ ಕನ್ಫರ್ಮ್ ಆದ ಬಳಿಕ ಮುಂದಿನ ಪ್ರಕ್ರಿಯೆ ಎಲ್ಲವನ್ನು ಕೂಡ ಆರಂಭಿಸಿದ್ರು. ನಿನ್ನೆ ಏನೆಲ್ಲ ಬೆಳವಣಿಗೆ ಆಯ್ತು ಅನ್ನೋದನ್ನ ನೀವೆಲ್ಲರೂ ಕೂಡ ಗಮನಿಸಿದ್ರಿ. ಹಾಗಾದ್ರೆ ಇವತ್ತಿನ ಬೆಳವಣಿಗೆ ಏನು, ಈ ಕ್ಷಣಕ್ಕೆ ಏನ್ ಡೆವಲಪ್ಮೆಂಟ್ ಆಗ್ತಾ ಇದೆ, ಆ ವಿವರವನ್ನ ಈ ವಿಡಿಯೋದಲ್ಲಿ ಗಮನಿಸೋಣ. ಜೊತೆಗೆ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರನ್ನ ಬಂಧಿಸುವಂತೆ ಒಂದು ಆಗ್ರಹ ಕೇಳಿ ಬಂದಿದೆ. ಹಾಗಾದ್ರೆ ಪಂಚಾಯಿತಿಗೆ ಸಂಬಂಧಪಟ್ಟ ಹಾಗೆ ಆಗ್ತಿರುವಂತ ಬೆಳವಣಿಗೆ ಏನು, ಆ ಎಲ್ಲ ವಿವರವನ್ನ ಕೂಡ ಈ ವಿಡಿಯೋದಲ್ಲಿ ಗಮನಿಸ್ತಾ ಹೋಗೋಣ. ಕೊನೆಯವರೆಗೆ ಸಾಧ್ಯ ಆದ್ರೆ ನೋಡಿ, ಒಂದಷ್ಟು ಸಮಯವನ್ನ ಮೀಸಲಿಟ್ಟು ಒಂದಷ್ಟು ವಿಚಾರ ನಿಮ್ಗೆ ಗೊತ್ತಾಗುತ್ತೆ. ಯಾಕಂದ್ರೆ ನಾವು ನೀವು ಗಮನಿಸಬೇಕಾಗಿರುವಂತ ವಿಚಾರ ಇದು.
ಇವತ್ತು ಅಥವಾ ನಾಳೆಯಿಂದ ನಾನು ಆ ಸ್ಪಾಟ್ನಿಂದಲೇ ನಿಮಗೊಂದಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತೇನೆ. ಈಗ ಇವತ್ತಿನ ಈ ವಿಡಿಯೋವನ್ನ ಆರಂಭಿಸೋಣ. ಬಂಧುಗಳು, ನಿನ್ನೆ ಬೆಳಿಗ್ಗೆಯಿಂದಲೇ ಆ ಸ್ಥಳ ಮಹಜರು ಎಲ್ಲವೂ ಕೂಡ ಆರಂಭ ಆಯಿತು. ಎಲ್ಲರೂ ಅಂದ್ಕೊಂಡಿದ್ರು ಕೇವಲ ತಲೆಬುರುಡೆಗೆ ಸಂಬಂಧಪಟ್ಟ ಹಾಗೆ ಮಹಜರು ನಡಿಬಹುದು ಅಂತ ಹೇಳಿ. ಆದ್ರೆ ಕೇವಲ ತಲೆಬುರುಡೆಯ ಮಹಜರು ಮಾತ್ರ ಅಲ್ಲ, ಅದರ ಆಚೆಗೆ ಆತ ಶವ ಹೂತಿದ್ದ ಜಾಗವನ್ನು ಕೂಡ ಹಂತ ಹಂತವಾಗಿ ತೋರಿಸ್ತಾ ಹೋಗ್ತಾನೆ. ಅದರ ಮಹಜರು ಕೂಡ ನಡೀತು. ಮೊದಲೇ ಅದಕ್ಕೆ ಸಂಬಂಧಪಟ್ಟ ಹಾಗೆ SIT ಅಧಿಕಾರಿಗಳು ಪೂರ್ಣ ಪ್ರಮಾಣದಲ್ಲಿ ತಯಾರಿಯನ್ನ ಮಾಡಿಕೊಂಡು ಬಂದಿದ್ರು. ಬಹಳ ಅಚ್ಚರಿಯ ವಿಚಾರ ಅಂದ್ರೆ, ಯಾರು ಕೂಡ ನಿರೀಕ್ಷೆಯನ್ನ ಮಾಡಿರ್ಲಿಲ್ಲ ಅಂತಹ ಜಾಗದಲ್ಲಿ ಆತ ನಾನು ಶವವನ್ನ ಹೂತಿದ್ದೇನೆ ಅಂತ ಹೇಳಿ ಆತ ತೋರಿಸ್ತಾ ಇದ್ದಾನೆ. ನಾವು ಪರಿಶುದ್ಧವಾಗಿ ಸ್ನಾನವನ್ನ ಮಾಡಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದಂತ ಆ ನೇತ್ರಾವತಿ ಸ್ನಾನಘಟ್ಟ ಪ್ರದೇಶ, ಆ ನೇತ್ರಾವತಿ ಸ್ನಾನಘಟ್ಟದಿಂದ ಸ್ವಲ್ಪ ಮುಂದೆ ಹೋಗ್ತಿದ್ದ ಹಾಗೆ ಒಂದು 2 ಕಿಲೋಮೀಟರ್ ಪೊಲೀಸರು ಅಲ್ಲಿ ಓಡಾಡಿದ್ದಾರೆ ಅಥವಾ ಎಲ್ಲ ಕಡೆಗಳಲ್ಲೂ ಕೂಡ ಸುತ್ತಾಡಿದ್ದಾರೆ. ಹೆಚ್ಚು ಕಡಿಮೆ ಆ ದಟ್ಟಾರಣ್ಯದಲ್ಲಿ, ಯಾರು ಓಡಾಡೋದಕ್ಕೆ ಸಾಧ್ಯ ಆಗದಂತ ದಟ್ಟಾರಣ್ಯದಲ್ಲಿ 8 ಜಾಗವನ್ನ ಆತ ತೋರಿಸಿದ್ದಾನೆ. ಅಲ್ಲಿ GPS tagging ಅನ್ನ ಮಾಡಲಾಗಿದೆ, ಅಲ್ಲಿ ಎಲ್ಲೋ ಬೋರ್ಡ್ ಅನ್ನ ಇಡಲಾಗಿದೆ. ಸಾಧ್ಯ ಆದಂತ ಪ್ರದೇಶದಲ್ಲಿ ಡ್ರೋನ್ ಮೂಲಕ ಆ ದೃಶ್ಯವನ್ನ ಸೆರೆ ಹಿಡಿಯುವಂತ ಕೆಲಸವನ್ನ ಮಾಡಲಾಗಿದೆ. ರಾತ್ರಿ ಪೂರ್ತಿ ಆಂಟಿ ನಕ್ಸಲ್ ಫೋರ್ಸ್ ಏನಿದೆ, ANF ಪಡೆ ಏನಿದ್ದಾರೆ, ಅವರು ಗನ್ನನ್ನ ಹಿಡ್ಕೊಂಡು ರಾತ್ರಿ ಪೂರ್ತಿ ಕಾದಿದ್ದಾರೆ. ಜೊತೆಗೆ ಆ ಜಾಗಕ್ಕೆ ಯಾರೂ ಹೋಗದ ರೀತಿಯಲ್ಲಿ ಸ್ಥಳವನ್ನ ನಿರ್ಬಂಧವನ್ನ ಹೇರಲಾಗಿದೆ. ಅಂದ್ರೆ ಸಾರ್ವಜನಿಕರ ಪ್ರವೇಶಕ್ಕೆ ನಿರ್ಬಂಧವನ್ನ ಹೇರಲಾಗಿದೆ. ಅಲ್ಲಿ ಟೇಪನ್ನ ಹಾಕಿ ಕಾಯುವಂತ ಕೆಲಸವನ್ನ ಅಲ್ಲಿ ಮಾಡಲಾಗಿದೆ. ಅಂದ್ರೆ ಸಹಜವಾಗಿ ನಮ್ಮೆಲ್ಲರಿಗೂ ಕೂಡ ಅನುಮಾನ ಇರುತ್ತಲ್ಲ, ಸಾಕ್ಷಿ ನಾಶಕ್ಕೆ ಸಂಬಂಧಪಟ್ಟ ಹಾಗೆ ಅಲ್ಲೇನಾದ್ರೂ ಆಗಬಹುದು ಅಂತ ಹೇಳಿ. ಆದ್ರೆ SIT ಅಧಿಕಾರಿಗಳು ಆ ಸ್ಥಳ ಸುರಕ್ಷತೆಗೆ ಸಂಬಂಧಪಟ್ಟ ಹಾಗೆ ವಿಪರೀತವಾದಂತ ಮುತುವರ್ಜಿಯನ್ನು ವಹಿಸಿದ್ದಾರೆ. ಅದರಲ್ಲಿ ಯಾವುದೇ ರೀತಿಯಲ್ಲೂ ಕೂಡ ಅನುಮಾನ ಇಲ್ಲ. ಅಲ್ಲಿ ಬಹಳ ಅಚ್ಚರಿಯ ವಿಚಾರ ಏನಪ್ಪಾ ಅಂದ್ರೆ, ಆತ ನಾವೆಲ್ಲರೂ ಕೂಡ ಅಂದ್ಕೊಂಡಿದ್ವಿ, ಅಂದ್ರೆ ನಾನು ಅಂದ್ಕೊಂಡಿದ್ದೆ, ನೀವೇನ್ ಅಂದ್ಕೊಂಡಿದ್ರು ಗೊತ್ತಿಲ್ಲ, ನಾನು ವೈಯಕ್ತಿಕವಾಗಿ ಅಂದ್ಕೊಂಡಿದ್ದೆ ಆತ ಯಾವ ರೀತಿಯಾಗಿ ಜಾಗವನ್ನ ತೋರಿಸಬಹುದು ಅಂತ ಹೇಳಿ. ಅಂದ್ರೆ ಈಗ ಇಲ್ಲಿ ಹೂತಿದ್ದಾನೆ ಅಂತ ಇಟ್ಕೊಳ್ಳಿ, ಈ ಪ್ರದೇಶದಲ್ಲಿ ಹೂತಿದ್ದೇನೆ ಅಂತ ಆತನಿಗೆ ಡೌಟ್ ಇರುತ್ತೆ ಅಂತ ಅಂದ್ಕೊಳ್ಳಿ. ನಾನು ಅಂದ್ಕೊಂಡಿದ್ದೆ ಹೆಚ್ಚು ಕಡಿಮೆ ಒಂದು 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 ಅಗಲವಾದಂತ ಪ್ರದೇಶವನ್ನ ಆತ ತೋರಿಸಬಹುದು. ನೋಡಿ, ಈ ವ್ಯಾಪ್ತಿಯಲ್ಲಿ ಒಂದು ಶವವನ್ನ ಹೂತಿದ್ದೇನೆ, ಅದರ ಪಕ್ಕದಲ್ಲಿ ಆ ವ್ಯಾಪ್ತಿಯಲ್ಲಿ ಒಂದು ಶವವನ್ನ ಹೂತಿದ್ದೇನೆ ಅಂತ ಆತ ತೋರಿಸಬಹುದು ಅಂತ ಅಂದ್ಕೊಂಡಿದ್ದೆ. ಯಾಕಂದ್ರೆ ನನಗೆ ವೈಯಕ್ತಿಕವಾಗಿ ನನಗೆ ಹೇಳೋದು, ನಾನು ಯಾವ್ದಾದ್ರು ಒಂದು ವಸ್ತುವನ್ನ ಎಲ್ಲಾದ್ರೂ ಇಟ್ಟಿದ್ದೆ ಅಂತ ಆದ್ರೆ ನನಗೆ ಅದ್ರ ಬಗ್ಗೆ ಮರ್ತಿಲ್ಲ, ನನಗೆ ತುಂಬಾ ವರ್ಷಗಳ ನಂತರವೂ ನೆನಪಿದೆ ಅಂತಾದ್ರೆ ನನಗೆ ಪರ್ಟಿಕ್ಯುಲರ್ ಆಗಿ ಆ ಜಾಗವನ್ನ ತೋರಿಸೋದಿಕ್ಕೆ ಯಾವ ಕಾರಣಕ್ಕೂ ಸಾಧ್ಯ ಆಗೋದಿಲ್ಲ. ವೈಯಕ್ತಿಕವಾಗಿ ನನಗೆ, ನಿಮ್ಗೆ ಹೇಗೋ ಗೊತ್ತಿಲ್ಲ, ನನಗಂತೂ ಸಾಧ್ಯವೇ ಆಗೋದಿಲ್ಲ. ಆದ್ರೆ ಆತ ಬಹಳ ಅಚ್ಚರಿ ಎನ್ನುವ ರೀತಿಯಲ್ಲಿ 2014ರಿಂದ Dharmasthala ದಿಂದ ಹೊರಗಡೆ ಹೋಗಿದ್ದಾನೆ. ಅದರ 95ರಿಂದ 14ರವರೆಗೆ ಸುದೀರ್ಘ ಅವಧಿಯವರೆಗೆ ಅಲ್ಲಿ ಕೆಲಸ ಮಾಡಿದ್ದಾನೆ, ಓಡಾಡಿದ್ದಾನೆ, ಆ ಪ್ರದೇಶದ ಬಗ್ಗೆ ಬಹಳ ಚೆನ್ನಾಗಿ ಗೊತ್ತಿದೆ. ಆತ ಅಲ್ಲಿ ಪದೇ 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 ಬಂದಿದ್ದಾನೆ, ಅದು ಕೂಡ ಹೂತಾಕಿದ್ದು ಮನುಷ್ಯನ ದೇಹವನ್ನ. ಹೀಗಾಗಿ ಒಂದು ಹಂತಕ್ಕೆ ನೆನಪಿರುವುದು ಅದೆಲ್ಲವೂ ಕೂಡ ಸಾಧ್ಯ ಇದೆ. ಆದ್ರೆ 2014ರ ಬಳಿಕ ಆತ Dharmasthala ದ ಹೊರಗಡೆ ಬಂದಿದ್ದಾನೆ. ಆದ್ರೆ ಪರ್ಟಿಕ್ಯುಲರ್ ಆಗಿ ಅದೇ ಜಾಗ ಅಂತ ಹೇಗೆ ತೋರಿಸ್ತಿದ್ದಾನೆ ಅಂತ.
ಒಂದು ಮೂಲದ ಪ್ರಕಾರವಾಗಿ SIT ಅಧಿಕಾರಿಗಳೇ ಅರಿಕ್ಷಣ ಆಶ್ಚರ್ಯಚಕಿತರಾದ್ರಂತೆ, ಅಥವಾ ಒಂದ್ ರೀತಿಯಲ್ಲಿ ಅವರಿಗೆ ಶಾಕ್ ಆಯ್ತಂತೆ. ಅಂದ್ರೆ ಬಹಳ ವಿಶೇಷವಾದಂತ ಕೇಸ್ ಇದೆ ಎನ್ನುವ ರೀತಿಯಲ್ಲಿ, ಅಂದ್ರೆ ಅದು ಹೇಗೆ ತೋರಿಸ್ತಿದ್ದಾನೆ ಎನ್ನುವ ರೀತಿಯಲ್ಲಿ. ಅದರಲ್ಲೂ ಕೂಡ ಕಾಡಿನ ಒಳಗಡೆ ಒಂದು ಪ್ರದೇಶದಲ್ಲಿ ಆತ ಶವ ಹೂತಿದ್ದ ಜಾಗದಲ್ಲಿ ಒಂದು ಹಂತಕ್ಕೆ ಮರವೂ ಕೂಡ ಬೆಳೆದು ನಿಂತಿದೆಯಂತೆ. ಅದರ ಕೆಳಗಡೆನೆ ನಾನು ಹೂತಿದ್ದೇನೆ ಅಂತ ಆತ ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದಾನಂತೆ. ಅಂದ್ರೆ ಪರ್ಟಿಕ್ಯುಲರ್ ಆಗಿ ಪಾಯಿಂಟ್ ಮಾಡ್ತಿದ್ದಾನೆ, ಇದೇ ಜಾಗದಲ್ಲಿ ನಾನು ಹೂತಿದ್ದೇನೆ ಎನ್ನುವ ರೀತಿಯಲ್ಲಿ. ಫೋಟೋಜೆನಿಕ್ ಮೆಮೊರಿ ಅಂತ ಹೇಳಿ ನಾವು ಹೇಳ್ತೀವಿ. ತುಂಬಾ ಸಿನಿಮಾಗಳಲ್ಲಿ ಇದನ್ನು ನೀವು ಗಮನಿಸಿರಬಹುದು. ಒಬ್ರೊಬ್ರಿಗೆ ಏನಂದ್ರೆ ಒಂದಷ್ಟು ವಿಚಾರಗಳನ್ನ ಮರೆಯೋದಕ್ಕೆ ಸಾಧ್ಯವೇ ಇಲ್ಲ, ಫೋಟೋ ತೆಗೆದ ರೀತಿಯಲ್ಲಿ ಅವ್ರ ಕಣ್ಣಲ್ಲಿ ಇರುತ್ತೆ. ನನಗೂ ಬಾಲ್ಯದ ಒಂದಷ್ಟು ವಿಚಾರಗಳು ಮಾತ್ರ ನೆನಪಿದೆ, ಆದ್ರೆ ಹೆಚ್ಚಿನ ವಿಚಾರಗಳು ನೆನಪಿಲ್ಲ. ಆದ್ರೆ ಕೆಲವೇ ಕೆಲವೊಬ್ಬರಿಗೆ ವರ ಎನ್ನುವ ರೀತಿಯಲ್ಲಿ ಅಂಥದ್ದೊಂದು ಮೆಮೊರಿ ಇರುತ್ತೆ, ಫೋಟೋಜೆನಿಕ್ ಮೆಮೊರಿ. ಎಂದಿಗೂ ಕೂಡ ಮರೆಯೋದಿಕ್ಕೆ ಸಾಧ್ಯ ಇಲ್ಲ. ನಿಮ್ಮ ಸುತ್ತಮುತ್ತ ಒಂದಷ್ಟು ಜನರು ನೀವು ಆ ರೀತಿಯ ಗಮನಿಸಿರಬಹುದು. ಈತನಿಗೂ ಕೂಡ ಅಂಥದ್ದೊಂದು ಮೆಮೊರಿ ಇರುವಂತ ಸಾಧ್ಯತೆ ಇದೆ. ಆನೆಗಳಿಗೂ ಕೂಡ ಅಂಥದ್ದೊಂದು ಮೆಮೊರಿ ಇರುತ್ತಂತೆ. ಅದು ಹೇಗೆ ಅನ್ನೋದೇ ನನಗೆ ಬಹಳ ಅಚ್ಚರಿಯ ವಿಚಾರ. ಯಾಕಂದ್ರೆ Dharmasthala ದ ವಾತಾವರಣ ಸಂಪೂರ್ಣವಾಗಿ ಬದಲಾಗಿದೆ. ಅಲ್ಲಿ ಮರ ಗಿಡ ಗುಂಟೆ ಎಲ್ಲವೂ ಕೂಡ ಬೆಳೆದಿದೆ. ಪ್ರದೇಶದ ಚಿತ್ರಣವೇ ಈ 10 ವರ್ಷಗಳು 2014ರಿಂದ 25 ಅಂದ್ರೆ ಆ ವರ್ಷಗಳಲ್ಲಿ ಬದಲಾಗಿ ಹೋಗಿದೆ. ಆದ್ರೆ ಆತ ಸ್ಪಷ್ಟವಾಗಿ ತೋರಿಸ್ತಾ ಇದ್ದಾನೆ. ಮತ್ತೊಂದು ಕಡೆಯಿಂದ ನೇತ್ರಾವತಿ ಸ್ನಾನಘಟ್ಟದ ತಲೆಯಲ್ಲಿಯೇ ಜನ ಹೆಚ್ಚು ಕಡಿಮೆ ಓಡಾಡುವಂತ ಪ್ರದೇಶದಲ್ಲೇ ಒಂದು ಕಿರು ಅಣೆಕಟ್ಟಿನ ರೀತಿಯಲ್ಲಿ ಏನೋ ಒಂದು ನಿರ್ಮಾಣ ಮಾಡಲಾಗಿದೆ. ಅಲ್ಲೂ ಒಂದು ಶವವನ್ನು ಹೂತಿದ್ದೇನೆ ಅಂತ ಹೇಳಿ ಆತ ತೋರಿಸಿದ್ದಾನೆ. ಅದು ಹೇಗೆ ಅನ್ನೋದೇ ಬಹಳ ಅಚ್ಚರಿಯ ವಿಚಾರ. ಆತ ಬಹಳ ಮತ್ತೆ ಏನೋ ಸುಖ ಸುಮ್ಮನೆ ಆತ ತೋರಿಸ್ತಾ ಇಲ್ಲ, ಬಹಳ ಕಾನ್ಫಿಡೆನ್ಸ್ ಅಲ್ಲಿದ್ದಾನೆ. ಜೊತೆಗೆ IPS ಅಧಿಕಾರಿಯಾಗಿರುವಂತಹ ಜಿತೇಂದ್ರ ಕುಮಾರ್ ದಯಾಮ ಅವರಿದ್ರು. ಅವ್ರನ್ನ ಕರೆದು ಕರೆದು ಆತ ಆರಾಮಾಗಿ ಅವ್ರಿಗೆ ತೋರಿಸ್ತಾ ಇದ್ದ. ತುಂಬಾ ಧೈರ್ಯದಲ್ಲಿ, ಕಾನ್ಫಿಡೆನ್ಸ್ ಅಲ್ಲಿ, ಆತ್ಮವಿಶ್ವಾಸದಲ್ಲಿ ಆತ ತೋರಿಸ್ತಾ ಇದ್ದ. ನನಗಂತೂ ಈ ಹಂತದವರೆಗೂ ಆತ ಸುಳ್ಳು ಹೇಳ್ತಾ ಇದ್ದಾನೆ, ಗಾಳಿಯಲ್ಲಿ ಗುಂಡು ಹೊಡಿತಾ ಇದ್ದಾನೆ, ಇನ್ಯಾವುದೋ ಕಾರಣಕ್ಕಾಗಿ ಹಾಗೆ ಮಾಡ್ತಿದ್ದಾನೆ ಅಂತ ನನಗಂತೂ ಈ ಕ್ಷಣದವರೆಗೂ ಅನಿಸ್ತಾ ಇಲ್ಲ. ನಿಮಗೆಲ್ಲ ಏನ್ ಅನಿಸ್ತಾ ಇದೆಯೋ ಗೊತ್ತಿಲ್ಲ, ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಒಟ್ಟಾರೆಯಾಗಿ ಆ ರೀತಿಯಾಗಿ ಆತ ತೋರಿಸ್ತಾ ಅದೆಲ್ಲವನ್ನು ಕೂಡ ಮಾರ್ಕಿಂಗ್ ಎಲ್ಲವನ್ನು ಕೂಡ ಮಾಡಲಾಗಿದೆ. ಅದಾದ ಬಳಿಕ ಒಂದು ಕನ್ಯಾಡಿ ಎನ್ನುವಂತ ಪ್ರದೇಶಕ್ಕೆ ಹೋಗ್ತಾರೆ. ಅಲ್ಲಿ ನೋಡಿದ್ರೆ ರಸ್ತೆ ಪಕ್ಕದಲ್ಲೇ ಒಂದು ಪ್ರದೇಶವನ್ನು ಗುರುತು ಮಾಡಲಾಗಿದೆ, ಅಂದ್ರೆ ಸಾರ್ವಜನಿಕರಿಗೆ ಕಾಣುವಂತಹ ಪ್ರದೇಶ ಅದು. ಅದಾದ ನಂತರ ನಾನು ನಿನ್ನೆ 14 ಅಂತ ಲೆಕ್ಕ ಕೊಟ್ಟಿದ್ದೆ, ನಾನೇ ಸ್ವಲ್ಪ ಗೊಂದಲಕ್ಕೀಡಾದೆ. ಅದು ಯಾಕೆ ಅಂದ್ರೆ ಕೊನೆಯದಾಗ 6 ಗಂಟೆಯ ನಂತರ ಒಂದು ಪ್ರೈವೇಟ್ ಪ್ರಾಪರ್ಟಿಗೆ ಹೋದ್ರು. ಅಲ್ಲಿ ಮಾಧ್ಯಮದವರಿಗೆ ಎಂಟ್ರಿ ಕೊಟ್ಟಿರ್ಲಿಲ್ಲ. ಹಾಗಾಗಿ ನಾನು ಅಲ್ಲೇನೋ ಮಾರ್ಕಿಂಗ್ ಮಾಡಿರಬಹುದು ಅಂತ ಅಂದ್ಕೊಂಡಿದ್ದೆ. ಆದ್ರೆ ರಾತ್ರಿ ಒಂದು 10 ಗಂಟೆಯ ನಂತರ ವಿಚಾರ ಬಂತು, ಅಲ್ಲಿ ಮಾರ್ಕಿಂಗ್ ಮಾಡಿಲ್ಲ ಪ್ರೈವೇಟ್ ಪ್ರಾಪರ್ಟಿಯಲ್ಲಿ. ಒಟ್ಟು 13 ಜಾಗಗಳನ್ನ ಗುರುತಿಸಲಾಗಿದೆ. 14ನೇ ಜಾಗವನ್ನ ಗುರುತಿಸಬೇಕಿತ್ತು, ಆದ್ರೆ ಅಲ್ಲಿ ಕತ್ತಲಾದಂತ ಕಾರಣಕ್ಕಾಗಿ, ಮುಂದೆ ಅದು ಕಾನೂನಿನ ಒಂದಷ್ಟು ಪ್ರಶ್ನೆಗಳು ಎದುರಾಗಬಾರದು ಎನ್ನುವಂತ ಕಾರಣಕ್ಕಾಗಿ ಬೆಳಕಿದ್ದ ಸಂದರ್ಭದಲ್ಲೇ ಮಾರ್ಕಿಂಗ್ ಮಾಡಬೇಕು ಅಂತ ಹೇಳಿ ಅಲ್ಲಿ ಮಾರ್ಕಿಂಗ್ ಮಾಡಿಲ್ಲ. ಆ ಜಾಗವನ್ನ ನೋಡಿಕೊಂಡು ವಾಪಸ್ ಬಂದಿದ್ದಾರೆ. ಈಗ ಸ್ವಲ್ಪ ಹೊತ್ತಾದ ನಂತರ ಆತನನ್ನು ಅಲ್ಲಿ ಕರ್ಕೊಂಡು ಹೋಗುವಂತ ಸಾಧ್ಯತೆ ಇದೆ. ಒಟ್ಟಾರೆಯಾಗಿ 13 ಜಾಗವನ್ನ ಗುರುತಿಸಲಾಗಿದೆ. ನೇತ್ರಾವತಿ ಸ್ನಾನಘಟ್ಟದ ಆಸುಪಾಸು ಹೆಚ್ಚು ಕಡಿಮೆ 1-2 ಕಿಲೋಮೀಟರ್ ಅಂತರದಲ್ಲೇ ಈ ಜಾಗವನ್ನು ಗುರುತಿಸಲಾಗಿದೆ. ಕೊನೆಯದಾಗಿ ಮಾರ್ಕ್ ಮಾಡಕ್ ಒಂದು ಜಾಗ ಕರ್ಕೊಂಡು ಹೋದ್ರು ನೋಡಿ, ಪ್ರೈವೇಟ್ ಪ್ರಾಪರ್ಟಿ. ಈ ಪ್ರೈವೇಟ್ ಪ್ರಾಪರ್ಟಿಲಿ ಯಾಕೆ ಹೆಣವನ್ನ ಹೂತಿದ್ದಾರೆ ಅನ್ನೋದೇ ಅಚ್ಚರಿ. ಆ ತೋಟ ಯಾರಿಗೆ ಸೇರಿದ್ದು ಗೊತ್ತಿಲ್ಲ, ಅವ್ರಿಗೆ ಸೇರಿದಂತೆ ಇವ್ರಿಗೆ ಸೇರಿದಂತೆ ಒಂದು ಚರ್ಚೆಗಳೆಲ್ಲವೂ ಕೂಡ ಶುರುವಾಗಿದೆ. ಸ್ವಲ್ಪ ಹೊತ್ತಿಗೆ ಅದಕ್ಕೆ ಸಂಬಂಧಪಟ್ಟ ಕ್ಲಾರಿಟಿ ಸಿಗುತ್ತೆ ಬಿಡಿ. ಆ ಪ್ರೈವೇಟ್ ಪ್ರಾಪರ್ಟಿಲಿ ಯಾಕೆ ಹೂತಿದ್ರು, ಖಾಸಗಿ ಜಾಗದಲ್ಲಿ, ಸರ್ಕಾರಿ ಜಾಗದಲ್ಲಿ ಅನಾಥ ಶವಗಳನ್ನು ಹೂಳೋದು ಓಕೆ, ಈ ಖಾಸಗಿ ಜಾಗದಲ್ಲಿ ಶವವನ್ನು ಹೂತಿದ್ದಾನೆ ಅಂದಾಗಲೇ ಒಂದಷ್ಟು ಅನುಮಾನ ಬರುತ್ತೆ. ಬಾಡಿ ಸಿಕ್ಕರೆ, ಈ ಕ್ಷಣಕ್ಕೆ ನಾವು ಈಗಲೇ ಅಂತೇಳಿ ಕನ್ಕ್ಲೂಷನ್ ಬರಕ್ ಸಾಧ್ಯ ಆಗೋದಿಲ್ಲ ಬಾಡಿ ಸಿಕ್ಕರೆ. ಆದ್ರೆ ಈ ಕ್ಷಣಕ್ಕೆ ನೋಡ್ತಿದ್ದಾಗ ಆ ಅನುಮಾನ ಎಲ್ಲವೂ ಕೂಡ ಬರ್ತಾ ಇದೆ ಬಿಡಿ. ಇಷ್ಟು ಬೆಳವಣಿಗೆ ಆಯ್ತಾ? ಇದು ನಿನ್ನೆಯವರೆಗಿನ ಬೆಳವಣಿಗೆ. ಇವತ್ತಿನ ಪ್ರಕ್ರಿಯೆಗಳನ್ನ ಗಮನಿಸ್ತಾ ಹೋಗೋದಾದ್ರೆ ಆತ ಇನ್ನೂ 30ಕ್ಕೂ ಹೆಚ್ಚು ಜಾಗವನ್ನ ತೋರಿಸ್ತೀನಿ ಅಂತ ಹೇಳಿದ್ದಾನಂತೆ. ಹೀಗಾಗಿ ಇನ್ನೊಂದಷ್ಟು ಜಾಗಗಳ ಆ ಗುರುತಿಸುವಿಕೆ ಪ್ರಕ್ರಿಯೆ ಇವತ್ತು ಕೂಡ ಕಂಟಿನ್ಯೂ ಆಗುವಂತ ಸಾಧ್ಯತೆ ಇದೆ. ಯಾವುದೇ ಕ್ಷಣದಲ್ಲಿ ಆರಂಭ ಆಗಬಹುದು. ಇದೆಲ್ಲವೂ ಕೂಡ ಒಂದು ಪಾರ್ಟ್. ಈಗ ಬಹಳ ಕುತೂಹಲ ಇರೋದು ಉತ್ಖನನ ಪ್ರಕ್ರಿಯೆಗೆ ಸಂಬಂಧಪಟ್ಟ ಹಾಗೆ ಅಥವಾ ಎಕ್ಸಿಮೇಷನ್ ಅಂತ ಏನ್ ಕರಿತೀವಿ ಅಥವಾ ಸಮಾಧಿ ಅಗಿಯುವಂತ ಪ್ರಕ್ರಿಯೆಗೆ ಸಂಬಂಧಪಟ್ಟ ಹಾಗೆ ಕುತೂಹಲ ಇದೆ. ಅದಕ್ಕಾಗಬೇಕಾಗಿದ್ದು ಕೋರ್ಟಿಂದ ಪರ್ಮಿಷನ್. ಇನ್ನೇನು ಸ್ವಲ್ಪ ಹೊತ್ತಿಗೆ ಕೋರ್ಟಿಂದ ಪರ್ಮಿಷನ್ ತಗೊಳ್ಳುವಂತ ಸಾಧ್ಯತೆ ಇದೆ. ಈಗಾಗಲೇ ಪುತ್ತೂರು ವಿಭಾಗದ ಅಸಿಸ್ಟೆಂಟ್ ಕಮಿಷನರ್ ಆಗಿರುವಂತ ಅಥವಾ AC ಆಗಿರುವಂತ ಎಕ್ಸಿಕ್ಯೂಟಿವ್ ಮ್ಯಾಜಿಸ್ಟ್ರೇಟ್ ಒಬ್ರು ಇರಬೇಕಾಗತ್ತೆ, AC ಅಥವಾ ತಹಶೀಲ್ದಾರ್ ಇವರೆಲ್ಲರೂ ಕೂಡ. ಹೀಗಾಗಿ AC ಆಗಿರುವಂತ ಸ್ಟೆಲ್ಲಾ ವರ್ಗೀಸ್ ಅವರಿಗೆ ಮಾಹಿತಿಯನ್ನು ಕೊಡಲಾಗಿದೆಯಂತೆ, ನೀವು ಬರಬೇಕು ಅಂತ ಹೇಳಿ. ಹೀಗಾಗಿ ಅವರ ಸಮ್ಮುಖದಲ್ಲಿ ಸಮಾಧಿ ತೆಗೆಯುವಂತ ಕೆಲಸ ಆಗತ್ತೆ. ಆದ್ರೆ ವಿಪರೀತವಾದಂತ ಮಳೆ ಇದೆ Dharmasthala ಭಾಗದಲ್ಲಿ. ಹೀಗಾಗಿ ಮಳೆ ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗ್ಬೇಕಾಗತ್ತೆ. ಮಳೆ ಇದ್ದಂತ ಸಂದರ್ಭದಲ್ಲಿ ಎಷ್ಟೇ ವ್ಯವಸ್ಥೆಯನ್ನ ಮಾಡ್ಕೊಂಡ್ರು ಸಾಕ್ಷಿ ನಾಶ ಆಗುವ ಸಾಧ್ಯತೆ ಇದೆ. ಮುಂದೆ ಒಂದಷ್ಟು ಪ್ರಶ್ನೆಗಳೆಲ್ಲವೂ ಕೂಡ ಉದ್ಭವ ಆಗುವಂತ ಸಾಧ್ಯತೆ ಇರುತ್ತೆ. ಹೀಗಾಗಿ ಸ್ವಲ್ಪ ಮಳೆ ಕಡಿಮೆ ಆಗೋದಕ್ಕೆ ಕಾಯ್ತಾ ಇದ್ದಾರೆ. ಅದಾದ ಬಳಿಕ ಪಂಚರ ಸಮ್ಮುಖದಲ್ಲಿ, FSL ಅಧಿಕಾರಿಗಳ ಸಮ್ಮುಖದಲ್ಲಿ ವೈದ್ಯರು ಇರ್ತಾರೆ, SIT ಅಧಿಕಾರಿಗಳು ಇರ್ತಾರೆ, ಸ್ಥಳೀಯ ಪೊಲೀಸರು ಕೂಡ ಇರ್ತಾರೆ, ಭದ್ರತಾ ಪಡೆಯವರು ಕೂಡ ಇರ್ತಾರೆ. ಇನ್ನು ಜಿಯಾಲಜಿಸ್ಟ್ ಬೇಕು ಅಂದ್ರೆ ಅವರನ್ನು ಕೂಡ ಕರ್ಸ್ಕೊಳ್ಳುವಂತ ಸಾಧ್ಯತೆ ಇದೆ. ಇನ್ನು ಹೆಚ್ಚಿನ ಎಕ್ಸ್ಪರ್ಟ್ಗಳು ಬೇಕು ಅಂದ್ರೆ ಅವರನ್ನು ಕೂಡ ಕರ್ಸ್ಕೊಳ್ಳುವಂತ ಸಾಧ್ಯತೆ ಇದೆ. ಅವರೆಲ್ಲರ ಸಮ್ಮುಖದಲ್ಲಿ ಸಮಾಧಿಯನ್ನ ಅಗೆದು ಅಲ್ಲಿ ಅಸ್ಥಿಪಂಜರ ಸಿಕ್ತು ಅಂತ ಆದರೆ ಅವುಗಳನ್ನ ನೀಟಾಗಿ ಸಂರಕ್ಷಣೆಯನ್ನ ಮಾಡಿ ಮೊದಲಿಗೆ FSL ಗೆ ಕಳಿಸ್ಕೊಡ್ತಾರೆ. ಅದಾದ ಬಳಿಕ ಸಾಕಷ್ಟು ಸವಾಲುಗಳು, ಚಾಲೆಂಜಸ್ಗಳು ಎಲ್ಲವನ್ನೂ ಕೂಡ ಫೇಸ್ ಮಾಡ್ಬೇಕಾಗತ್ತೆ. ಅದನ್ನ ಹಿಂದಿನ ವಿಡಿಯೋದಲ್ಲಿ ನಾನು ಎಕ್ಸ್ಪ್ಲೇನ್ ಮಾಡಿದ್ದೇನೆ. FSL ಅಧಿಕಾರಿ ಫಣೀಂದ್ರ ಮಾತಾಡಿದ್ದಾರೆ, ಆ ವಿಡಿಯೋ ಒಂದು ಅಪ್ಲೋಡ್ ಮಾಡಿದ್ದಾರೆ, ಅದು ನೋಡಿ ನಿಮ್ಗೆ ಸ್ಪಷ್ಟವಾದಂತ ಮಾಹಿತಿ ಸಿಗುತ್ತೆ. ಅದು ಮುಂದಿನ ಚಾಲೆಂಜಸ್ಗಳೆಲ್ಲವೂ ಕೂಡ ಅದರವರೆಗೆ ಕಾದು ನೋಡೋಣ ಅಸ್ಥಿಪಂಜರ ಸಿಗುತ್ತೆ ಏನು ಅಂತ ಹೇಳಿ. ಸಿಗ್ತಿರುವಂತ ಮಾಹಿತಿಯ ಪ್ರಕಾರ ಮೊದಲಿಗೆ ಒಂದು 6 ಅಡಿ ತೆಗಿತಾರಂತೆ. ಅಂದ್ರೆ ಒಬ್ಬ ಮನುಷ್ಯ ಈ ರೀತಿಯಾಗಿ ಹೆಣವನ್ನ ಹೂತ್ ಹಾಕಿದ್ರೆ 6 ಅಡಿ ಒಳಗಡೆ ಹೂತಾಕಿರುವಂತ ಸಾಧ್ಯತೆ ಇದೆ. ಅಲ್ಲೂ ಕೂಡ ಸಿಕ್ಕಿಲ್ಲ ಅಂತಂದ್ರೆ ಇನ್ನೊಂದಷ್ಟು ಆಳವು ಕೂಡ ತೆಗೆಯುವಂತ ಸಾಧ್ಯತೆ ಎಲ್ಲವೂ ಕೂಡ ಇರುತ್ತೆ. ಆ ಎಲ್ಲ ಪ್ರಕ್ರಿಯೆಗೂ ಕೂಡ ಕಾದು ನೋಡೋಣ. ಬಹುತೇಕ ಇವತ್ತು ಮಧ್ಯಾಹ್ನದ ನಂತರ ಸಮಾಧಿ ಅಗೆಯುವ ಪ್ರಕ್ರಿಯೆ ಆರಂಭ ಆಗಬಹುದು. ಇನ್ನೂ ಕೂಡ ತಡ ಮಾಡುವಂತ ಸಾಧ್ಯತೆ ತೀರಾ ಕಡಿಮೆ. ಯಾಕಂದ್ರೆ ಈಗಾಗಲೇ ಆ ಜಾಗವನ್ನ ಗುರುತಿಸಲಾಗಿದೆ, ಹೀಗಾಗಿ ತುಂಬಾ ವೆಯ್ಟ್ ಮಾಡೋದಿಲ್ಲ. ಇವತ್ತಿಲ್ಲ ಅಂದ್ರೆ ಅಪ್ಪಿ ತಪ್ಪಿ ಇಲ್ಲ ಅಂತ ಆದ್ರೆ ನಾಳೆ ಬೆಳಿಗ್ಗೆಯಿಂದ ಶುರು ಆಗುವಂತ ಸಾಧ್ಯತೆ ಇದೆ. ಇಡೀ ದೇಶ ಕುತೂಹಲದಿಂದ ಕಾಯ್ತಾ ಇದೆ, ಏನು ಎತ್ತ ಅಸ್ಥಿಪಂಜರ ಸಿಗುತ್ತಾ, ಏನ್ ಕತೆ ಅಂತ ಹೇಳಿ. ಸಿಕ್ಕಾದ ನಂತರ ಒಂದಷ್ಟು ಚರ್ಚೆ ಅದೆಲ್ಲವೂ ಕೂಡ ಮುಂದುವರಿಯುತ್ತೆ. ಈಗ ಸಿಗುವವರೆಗೂ ಕೂಡ ಕಾದು ನೋಡಬೇಕಾಗಿದೆ. ಬಹಳ ಚಾಲೆಂಜಿಂಗ್ ಕೆಲಸ, ಬಹಳ ಚಾಲೆಂಜಿಂಗ್. ನೀವು ಯೋಚನೆ ಮಾಡಿ, ಆತ ತೋರಿಸಿದಂತ ಜಾಗದಲ್ಲಿ ಒಂದು 2 ಅಡಿ ಆಚೆ 2 ಅಡಿ ಈಚೆ ಆದ್ರೂ ಕೂಡ ಅಸ್ಥಿಪಂಜರ ಸಿಗದಂತ ಸಾಧ್ಯತೆಗಳು ಕೂಡ ಇರುತ್ತೆ. ಯಾಕಂದ್ರೆ ಇದು ಆನೆಯ ದೇಹವಲ್ಲ, ಮನುಷ್ಯನ ದೇಹ, ಇಷ್ಟೇ ಎಷ್ಟಿರುತ್ತೆ, ಅದು ಕೂಡ ಕರಗಿ ಕರಗಿ ಅಸ್ಥಿಪಂಜರದ ಪರಿಸ್ಥಿತಿಗೆ ಬಂದಿರುತ್ತೆ. ಕಾದ್ ನೋಡ ಏನಾಗುತ್ತೆ ಅಂತ ಹೇಳಿ. ಇವತ್ತು ಕಲ್ಲೇರಿ ಎನ್ನುವಂತ ಪ್ರದೇಶ ಬಹಳ ಗಮನ ಸೆಳೀತಾ ಇತ್ತು. ಅಲ್ಲಿಗೂ ಕೂಡ ಆ ಶವವನ್ನ ಗುರುತಿಸುವ ಜಾಗಕ್ಕೆ ಹೋಗಬಹುದು. 12 ವರ್ಷದ ವಿದ್ಯಾರ್ಥಿನಿಯ ವಿಚಾರ ಅದು ಬಹಳ ಕುತೂಹಲ ಮೂಡಿಸ್ತಾ ಇದೆ. ಹಿಂದಿನ ವಿಡಿಯೋದಲ್ಲಿ ಅದು ಸಂಬಂಧಪಟ್ಟಾಗ ಸಾಕಷ್ಟು ಎಕ್ಸ್ಪ್ಲೇನ್ ಮಾಡಿದ್ದೇನೆ, ಮತ್ತೊಮ್ಮೆ ಅದನ್ನ ರಿಪೀಟ್ ಮಾಡೋದಕ್ಕೆ ಹೋಗೋದಿಲ್ಲ. ಇಷ್ಟು ಬೆಳವಣಿಗೆ ಆಯ್ತಾ. ಇದಾದ ಬಳಿಕ ಈಗ ಪಂಚಾಯಿತಿಗೆ ಸಂಬಂಧಪಟ್ಟ ಒಂದಷ್ಟು ಚರ್ಚೆ ಆಗ್ತಾ ಇದೆ. ತರಾತುರಿಯಲ್ಲಿ ಪಂಚಾಯಿತಿ ಉಪಾಧ್ಯಕ್ಷರು ಬರ್ತಾರೆ. ಅನಾಥ ಶವಗಳನ್ನ ನಾವು ಪೊಲೀಸರಿಗೆ ತಿಳಿಸಿ ಅಥವಾ ಪೊಲೀಸರು ನಮಗೆ ತಿಳಿಸಿ ಪೋಸ್ಟ್ ಮಾರ್ಟಮ್ ಅನ್ನ ಮಾಡಿ ವೈದ್ಯಕೀಯ ವರದಿಯನ್ನ ರೆಡಿ ಮಾಡಿ ಒಂದು ವಾರಗಳ ಕಾಲ ಯಾರಾದ್ರೂ ಬರ್ತಾರಾ ಅಂತ ಕಾದು ಯಾರೂ ಬರದಂತ ಸಂದರ್ಭದಲ್ಲಿ ಓರ್ವ ವ್ಯಕ್ತಿಗೆ ನಾವು ಹಣವನ್ನ ಕೊಟ್ಟು ಒಂದಷ್ಟು ಸರ್ಕಾರಿ ಜಾಗದಲ್ಲಿ ಸಮಾಧಿ ಇರದಂತ ಕಾರಣಕ್ಕಾಗಿ 2005ರವರೆಗೆ ನಾವು ಹೂತಿದ್ದೇವೆ ಅಂತೇಳಿ ಪಂಚಾಯಿತಿ ಉಪಾಧ್ಯಕ್ಷರು ಸ್ಟೇಟ್ಮೆಂಟ್ ಅನ್ನ ಈಗಾಗಲೇ ಕೊಟ್ಟಿದ್ರು. ಈಗಲೂ ಕೂಡ ಪಂಚಾಯಿತಿಯವರಿಗೆ ಒಂದು ಅವಕಾಶ ಇದೆ ಅವರನ್ನ ಡಿಫೆಂಡ್ ಮಾಡಿಕೊಳ್ಳೋದಿಕ್ಕೆ. ಆತ ತೋರಿಸಿದಂತ ಜಾಗದಲ್ಲಿ ಅಸ್ಥಿಪಂಜರ ಸಿಕ್ತು ಅಂತ ಇಟ್ಕೊಳ್ಳಿ, ಆ ಜಾಗಕ್ಕೆ ಸಂಬಂಧಪಟ್ಟಾಗ ಅವರ ಹತ್ರ ದಾಖಲೆಗಳು ಇತ್ತು ಅಂತಾದರೆ, ನೋಡಿ ಆತ ತೋರಿಸಿದಂತ ಜಾಗ ಇದು, ಇದೇ ಜಾಗದಲ್ಲಿ ನಾವು ಇಂಥದ್ದೊಂದು ದೇಹವನ್ನ ಹೂತಿದ್ವಿ, ದೇಹವನ್ನ ಹೂಳೋದಿಕ್ಕೆ ಇಷ್ಟು ದುಡ್ಡನ್ನ ಕೊಟ್ಟಿದ್ವಿ ಅಂತ ಹೇಳಿಬಿಟ್ರೆ ಪ್ರಕರಣ ಕ್ಲಿಯರ್. ಯಾವುದೇ ರೀತಿಯಲ್ಲೂ ಕೂಡ ಚರ್ಚೆಗೆ ಅವಕಾಶ ಇರೋದಿಲ್ಲ, ಯಾವುದೇ ರೀತಿಯಲ್ಲೂ ಕೂಡ ಮತ್ತೆ ಅದಕ್ಕೆ ಹಾಗಂತೆ ಹೀಗಂತೆ ಅಂತ ಹೇಳಿ ಸಿಗೋದಿಲ್ಲ. ಆತ ತೋರಿಸಿದಂತ ಜಾಗದಲ್ಲಿ ಅಸ್ಥಿಪಂಜರ ಸಿಕ್ತು ಅಂತ ಇಟ್ಕೊಳ್ಳಿ, ಯಾವ್ದಾದ್ರೂ ಒಂದು ಅಸ್ಥಿಪಂಜರಕ್ಕೆ ಸಂಬಂಧಪಟ್ಟ ಹಾಗೆ ಅವರು ದಾಖಲೆಯನ್ನ ತೋರಿಸೋದಿಕ್ಕೆ ಸಾಧ್ಯ ಆಗದೆ ಇದ್ದರೆ ಅವರೆಲ್ಲರೂ ಕೂಡ ಸಿಕ್ ಬೀಳ್ತಾರೆ. ಇದು ಬಹಳ ದೊಡ್ಡ ರೂಪವನ್ನ ಪಡೆಯುವಂತ ಸಾಧ್ಯತೆ ಇದೆ, ಬೇರೆ ಬೇರೆ ಆಯಾಮಗಳನ್ನ ಪಡೆಯುವಂತ ಸಾಧ್ಯತೆ ಇರುತ್ತೆ. ಯಾಕಂದ್ರೆ ಪಂಚಾಯತ್ ಉಪಾಧ್ಯಕ್ಷರು ಈಗಾಗಲೇ ಸ್ಪಷ್ಟವಾಗಿ ಹೇಳಿದ್ದಾರೆ, 1980ರಿಂದಲೂ ಕೂಡ ನಮ್ಮ ಬಳಿ ದಾಖಲೆಗಳಿದೆ ಇದೆ ಇದೆ ಅಂತ ಹೇಳಿ ಮತ್ತೆ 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 ಹೇಳ್ತಾ ಇದ್ದಾರೆ. ಅವರ ಬಳಿ ದಾಖಲೆಗಳು ಇತ್ತು ಅಂತಾದರೆ ಪ್ರಕರಣ ಕ್ಲಿಯರ್, ಯಾವುದೇ ರೀತಿಯಲ್ಲೂ ಕೂಡ ಚರ್ಚೆಗೆ ಅವಕಾಶ ಇಲ್ಲ. ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಆತ ಒಂದು ಜಾಗ ತೋರಿಸ್ತಾನೆ ಅಂತ ಇಟ್ಕೊಳ್ಳಿ, ನೋಡಿ ಈ ಜಾಗದಲ್ಲಿ ತೋರ್ಸಾಗಿದೆ ಈಗಾಗಲೇ, ಅಸ್ಥಿ ಪಂಜರ ಸಿಕ್ತು ಅಂತ ಇಟ್ಕೊಳ್ಳಿ, ಪಂಚಾಯತಿ ಉಪಾಧ್ಯಕ್ಷರು ಪಟ್ಟ ಒಂದು ದಾಖಲೆ ನೋಡಿ ಇಲ್ಲಿ ನಾವು ಒಂದು ದಾಖಲೆಯನ್ನು ಇಟ್ಕೊಂಡಿದ್ದೇವೆ ಅಂದ್ಬಿಟ್ರೆ ಈ ಪ್ರಕರಣ ಕ್ಲಿಯರ್ ಆಗಿಬಿಡುತ್ತೆ. ಒಂದೇ ಒಂದು ಅಸ್ಥಿ ಪಂಜರಕ್ಕೆ ಅವರು ದಾಖಲೆಯನ್ನ ಕೊಡದೆ ಹೋಗ್ಬಿಟ್ರೆ ಆ ಅಸ್ಥಿ ಪಂಜರಕ್ಕೆ ಸಂಬಂಧಪಟ್ಟ ಹಾಗೆ ಚರ್ಚೆ ಎಲ್ಲವೂ ಕೂಡ ಶುರುವಾಗಬಿಡುತ್ತೆ. ಯಾರು ಸೂಚನೆ ಕೊಟ್ರು, ಯಾರು ಆ ದೇಹವನ್ನ ತಂದು ಕೊಟ್ರು, ಯಾರು ಈತನಿಗೆ ಹೂಳೋದಿಕ್ಕೆ ಹೇಳಿದ್ರು, ಅದೆಲ್ಲವೂ ಕೂಡ ಮುಂದೆ ಬರುತ್ತೆ. ಇದರ ನಡುವೆ ಇದೀಗ ಪಂಚಾಯತ್ ಉಪಾಧ್ಯಕ್ಷರ ಬಂಧನಕ್ಕೊಂದು ಆಗ್ರಹ ಕೇಳಿ ಬಂದಿದೆ. ಯಾರು ಅಂದ್ರೆ ಸುಜಾತ ಭಟ್ ಅಂತ ಹೇಳಿ ಒಬ್ರು ದೂರನ್ನ ಕೊಟ್ಟಿದ್ರಲ್ಲ, ಅನನ್ಯ ಭಟ್ ಅವರ ತಾಯಿ, ಅವರ ವಕೀಲರ ಪತ್ರಿಕಾ ಪ್ರಕಟಣೆ ಇದು. ಅವ್ರ ಪತ್ರಿಕಾ ಪ್ರಕಟಣೆಯಲ್ಲಿ ಮೆನ್ಷನ್ ಮಾಡ್ತಾರೆ, ದಿನಾಂಕ 3 ಜುಲೈರಂದು Dharmasthala ದೇವಸ್ಥಾನದಲ್ಲಿ 95ರಿಂದ 2014ರ ಅವಧಿಯಲ್ಲಿ ಸ್ವಚ್ಛತಾ ಕಾರ್ಮಿಕನಾಗಿ ಕೆಲಸ ಮಾಡಿರುವುದಾಗಿ ಹೇಳಿದ್ದ ವ್ಯಕ್ತಿಯು ತನಗೆ ಜೀವ ಬೆದರಿಕೆಯೊಡ್ಡಿ ದೇವಸ್ಥಾನದ ಆಡಳಿತಗಾರರು ಕೊಲೆಗಳಾದ ಪುರುಷ ಮತ್ತು ಅತ್ಯಾಚಾರಕ್ಕೊಳಗಾಗಿ ಕೊಲೆಗಳಾದ ಯುವತಿಯರು ಮತ್ತು ಮಹಿಳೆಯರ ಮೃತದೇಹಗಳನ್ನು ಹೂತು ಹಾಕಿಸುತ್ತಾರೆ ಅಂತ ದೂರು ನೀಡುತ್ತಾನೆ.
ಆತ ದೂರು ನೀಡಿದ ಬೆನ್ನಲ್ಲೇ Dharmasthala ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷರಾದ ಶ್ರೀನಿವಾಸರಾವ್ ಎನ್ನುವ ವ್ಯಕ್ತಿಯು ಇತರೆ ಸಮಿತಿ ಸದಸ್ಯರನ್ನೊಡಗೂಡಿ Dharmasthala ದಲ್ಲಿ ಯಾವುದೇ ಕೊಲೆಯಾದ ದೇಹಗಳನ್ನ ರಹಸ್ಯವಾಗಿ ಹೂತು ಹಾಕಲಾಗಿಲ್ಲ ಹಾಗೂ ಪಂಚಾಯಿತಿಯ ಸತ್ತ ವ್ಯಕ್ತಿಗಳನ್ನ ಹೂತು ಹಾಕಿಸಿರುವುದಾಗಿ ಪತ್ರಿಕಾ ಪ್ರಕಟಣೆಯನ್ನ ನೀಡ್ತಾ ದೂರುದಾರರನ್ನ ಹುಚ್ಚ ಅಂತ ಕರೆದಿರ್ತಾರೆ. ಈ ದಿನ ಅಂದ್ರೆ ನಿನ್ನೆ ದೂರುದಾರನು ನೇತ್ರಾವತಿ ಸ್ನಾನಘಟ್ಟದಿಂದ ಸ್ವಲ್ಪ ದೂರದಲ್ಲಿರುವ ಕಾಡಿನಂತೆ ಭಾಸವಾಗುವ ದುಸ್ತರ ಮತ್ತು ದುರ್ಗಮ ಸ್ಥಳಗಳಲ್ಲಿ ಕೆಲವು ಶವಗಳನ್ನ ಹೂತು ಹಾಕಿರುವುದಾಗಿ SIT ಅವರಿಗೆ ತೋರಿಸಿದ್ದು, ಆ ಎಲ್ಲ ಸ್ಥಳಗಳನ್ನ SIT ಅಧಿಕಾರಿಗಳು ದಾಖಲಿಸಿಕೊಂಡು ನಾಳೆಯ ದಿನ ಅಲ್ಲಿ ಶವಗಳನ್ನ ಹೂತು ಹಾಕಲಾಗಿದೆ ಎಂದು ಪರೀಕ್ಷಿಸುವ ನಿರೀಕ್ಷೆ ಇದೆ. ಈ ದಿನ ದೂರುದಾರನು SIT ಸಿಬ್ಬಂದಿಯನ್ನ ಕರೆದುಕೊಂಡು ಹೋಗಿ ತೋರಿಸಿರುವ ಸ್ಥಳಗಳನ್ನ ದೃಶ್ಯ ಮಾಧ್ಯಮದಲ್ಲಿ ಸಾರ್ವಜನಿಕರು ನೋಡಿ ದಿಗ್ಭ್ರಮೆಯನ್ನ ವ್ಯಕ್ತಪಡಿಸಿರ್ತಾರೆ. ಅಪಾಯಕಾರಿ ಸ್ಥಳಗಳು ಮತ್ತು ಸಾಗುವುದಕ್ಕೆ ಅತ್ಯಂತ ದುರ್ಗಮವಾದ ಸ್ಥಳಗಳನ್ನೇ ಹುಡುಕಿಕೊಂಡು ಹೋಗಿ ಶವ ಹೂಳುವ ಪರಿಪಾಠವನ್ನ ದೇಶದಲ್ಲಿನ ಯಾವುದೇ ಸರ್ಕಾರ ಅಥವಾ ಪಂಚಾಯಿತಿಗಳು ಮಾಡುವುದಿಲ್ಲ. ಮೃತನ ಸಂಬಂಧಿಕರೇನಾದ್ರೂ ಹೂಳಿರುವ ಸ್ಥಳವನ್ನ ಭೇಟಿ ನೀಡಬೇಕು ಅಂತ ಕೋರಿದ್ರೆ ಅವನ್ನ ಕರೆದುಕೊಂಡು ಹೋಗಬಹುದಾದ ಸುಲಭ ಮಾರ್ಗದ ಸಾಹಸ ಪಡದೆ ಸೇರಬಹುದಾದ ಸಾರ್ವಜನಿಕ ಸ್ಥಳಗಳನ್ನಷ್ಟೇ ಸರ್ಕಾರ ಇಲ್ಲವೇ ಪಂಚಾಯಿತಿಯವರು ಹೆಣಗಳನ್ನ ಹೂಳುವ ಕೆಲಸಕ್ಕೆ ಆಯ್ಕೆ ಮಾಡಿಕೊಳ್ತಾರೆ. ಮೃತನ ನೊಂದ ಸಂಬಂಧಿಕರನ್ನ ಇಂತಹ ಸಾಹಸಕರ ಮತ್ತು ದುರ್ಗಮ ಸ್ಥಳಗಳಿಗೆ ಕರೆತರಲೆಂದು ಎಂತಹದೇ ಹುಚ್ಚನ್ನು ನಿರೀಕ್ಷಿಸುವುದಿಲ್ಲ. ಈ ದಿನ ತೋರಿಸಲಾದ ಸ್ಥಳಗಳು ಅಪಾಯಕಾರಿ ಮಾರ್ಗಗಳನ್ನ ದಾಟಿ ಸಾಹಸ ಪ್ರದರ್ಶಿಸಿ ಯಾರಿಗೂ ಕಾಣಿಸದಂತೆ ದೇಹಗಳನ್ನ ರಹಸ್ಯವಾಗಿ ಹೂತು ಹಾಕುವ ಕೆಲಸಗಳಿಗೆ ಹೇಳಿ ಮಾಡಿಸಿದಂತಹ ಸ್ಥಳಗಳಾಗಿ ಕಾಣ್ತವೆ. ದೂರುದಾರನ ದೂರು ದಾಖಲಾದ ಕೂಡಲೇ ತನಿಖೆಯು ಇಂದಿನ ಹಂತಕ್ಕೆ ತಲುಪಿರಲೆಂದು ಕ್ರಿಮಿನಲ್ ಹುನ್ನಾರದಿಂದಲೇ Dharmasthala ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾದ ಶ್ರೀನಿವಾಸರಾವ್ ಮತ್ತು ಉಳಿದ ಸಮಿತಿ ಸದಸ್ಯರು ಸಾರ್ವಜನಿಕವಾಗಿ ಬೇಕಂತಲೇ ಸುಳ್ಳು ಪತ್ರಿಕಾ ಪ್ರಕಟಣೆ ನೀಡಿರ್ತಾರೆ. ದೂರುದಾರನು ತೋರಿಸಿರುವ ಇಂದಿನ ದುರ್ಗಮ ಸ್ಥಳಗಳಲ್ಲಿ ಹೂತು ಹಾಕಿರುವ ಕಳೇಬರಗಳು ಸಿಕ್ಕೊಡನೆಯೇ ಆ ತನಿಖೆಗೆ ಅಡ್ಡಿಪಡಿಸಲೆಂದು ಕ್ರಿಮಿನಲ್ ಹುನ್ನಾರ ಮಾಡಿದ್ದ ಕಾರಣಕ್ಕಾಗಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಶ್ರೀನಿವಾಸರಾವ್ನನ್ನ ಕೂಡಲೇ ಬಂಧಿಸಬೇಕು ಅಂತ ಕೋರ್ತೇವೆ. ತನಿಖೆಯ ದಿಕ್ಕು ತಪ್ಪಿಸಿ ನಿಜವಾದ ಆರೋಪಿಗಳನ್ನ ರಕ್ಷಿಸೋದಿಕ್ಕೆ ಸಾರ್ವಜನಿಕವಾಗಿ ಈಗಾಗಲೇ ಸುಳ್ಳು ಮಾಹಿತಿಯನ್ನ ಹೊರಹಾಕಿರುವ ಆ ವ್ಯಕ್ತಿಯು ಕಡತಗಳನ್ನ ನಾಶಪಡಿಸುವ ಅಥವಾ ತಿದ್ದುವ ಕ್ರಿಮಿನಲ್ ಸಂಚು ಮಾಡುವ ಅಪಾರ ಸಾಧ್ಯತೆ ಇರುವುದರಿಂದ ಆ ವ್ಯಕ್ತಿ ಶ್ರೀನಿವಾಸರಾವ್ನನ್ನ ಈ ಕೂಡಲೇ ಬಂಧಿಸುವಂತೆ ಮನವಿ. ಆರೋಪಿತರ ಜೊತೆಗೂಡಿ ಈ ವ್ಯಕ್ತಿಯು ನಡೆಸಿರುವ ಒಳಸಂಚನ್ನ ಭೇದಿಸುವಂತೆ SITಗೆ ಕಳಕಳಿಯ ಮನವಿ ಅಂತ ಹೇಳಿ ಒಂದು ಪತ್ರಿಕಾ ಪ್ರಕಟಣೆಯನ್ನು ಹೊರಡಿಸಿದ್ದಾರೆ. ನೋಡಿ, ಸದ್ಯಕ್ಕೆ ಇಷ್ಟು ಬೆಳವಣಿಗೆ ಆಗಿದೆ. ಮುಂದಿನ ವಿಡಿಯೋದಲ್ಲಿ ಇನ್ನಷ್ಟು ಅಪ್ಡೇಟ್ ಅನ್ನು ಕೊಡ್ತೇನೆ. ಕ್ಷಣ ಕ್ಷಣದ ಮಾಹಿತಿ ನಿಮ್ಮ ಮುಂದೆ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.